ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಗುರುವಾರ ಬಂತು ಅಂದ್ರೆ ಸಾಕು, ಕ್ಯಾಪ್ಟನ್ ಯಾರು ಆಗ್ತಾರೆ, ಕ್ಯಾಪ್ಟನ್ ಟಾಸ್ಕ್ ಆಡಕ್ಕೆ ಯಾರು ಸೆಲೆಕ್ಟ್ ಆಗ್ತಾರೆ, ಕ್ಯಾಪ್ಟನ್ ಕಂಟೆಂಡರ್ ಯಾರು ಆಗಿರಬಹುದು. ನಾವು ಲಾಸ್ಟ್ ವೀಕ್ ತಗೊಂಡಾಗ ಏನಾಗಿತ್ತು ಅಂದ್ರೆ, ಸೇವ್ ತಂಡ ಅಂದ್ರೆ ನಾಮಿನೇಟ್ ಯಾರು ಆಗಿರ್ಲಿಲ್ಲೋ ಅವ್ರಿಗೆ ಕ್ಯಾಪ್ಟನ್ ಟಾಸ್ಕ್ ಆಡಕ್ಕೆ ಅವಕಾಶ ಕೊಟ್ಟಿದ್ರು ಬಿಗ್ ಬಾಸ್. ಮತ್ತೆ ಈ ಸಲನು ಹಂಗೆ ಮಾಡಿದ್ರ? ಡೆಫಿನೆಟ್ಲಿ ಇಲ್ಲ. ಎಕ್ಸ್ಪೆಕ್ಟು ಅನ್ಎಕ್ಸ್ಪೆಕ್ಟೆಡ್ ಯಾವ ರೀತಿ ಆಯಿತು, ಯಾರು ಸೆಲೆಕ್ಟ್ ಆದ್ರು, ಆ ಸೆಲೆಕ್ಟ್ ಅಲ್ಲಿ ಕೊನೆಯವರೆಗೂ ನಿಂತಿದ್ದು ಯಾರು, ಎಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ನೋಡ್ತಾ ಇದ್ರೆ ಬಟ್ ಲೈಕ್ ಮಾಡ್ತಾ ಇಲ್ಲ. ಲೈಕ್ ಮಾಡಿ, ಪಕ್ಕದಲ್ಲಿ I button ಅಂತ I button ಕೊಡಿ. ಹಾಗೆ DDTV Kannada ಅಂತ ವಾಟ್ಸಪ್ ಚಾನಲ್ ಲಿಂಕ್ ಇರುತ್ತೆ, ಹೋಗಿ ಜಾಯಿನ್ ಆಗಿ. ಇನ್ನು ವಿಷಯಕ್ಕೆ ಬಂದ್ಬಿಡೋಣ. ಈ ಕ್ಯಾಪ್ಟನ್ಟಿ ಟಾಸ್ಕ್ ಏನಂದ್ರೆ, ನಾವು ಲಾಸ್ಟ್ ವೀಕ್ ತಗೊಂಡಾಗ ನಾನು ಹೇಳಿದೆ, ಯಾರಾದ್ರೆ ನಾಮಿನೇಟ್ ಆಗಿರ್ಲಿಲ್ಲೋ ಅವ್ರನ್ನ ಟಾಸ್ಕ್ ಆಡಕ್ಕೆ ಅವಕಾಶ ಕೊಟ್ಟಿದ್ರು. ಈ ಸಲ ಆ ರೀತಿ ಅಲ್ಲ, ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅಂತ ಹೇಳ್ದಲ್ಲ, ನಾಮಿನೇಟ್ ತಂಡವನ್ನು ಕ್ಯಾಪ್ಟನ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಮಾಡಿದ್ದಾರೆ. ಅಂದ್ರೆ ನಾಮಿನೇಟ್ ತಂಡದಲ್ಲಿರುವ 8 ಜನ ಕೂಡ ಈ ವಾರದ ಕ್ಯಾಪ್ಟನ್ಟಿ ಟಾಸ್ಕ್ ಆಡ್ಬೋದು. ಆ ಟಾಸ್ಕ್ ಶುರುವಾಗಿದೆ. ಆ ಟಾಸ್ಕ್ ಅಲ್ಲಿ ಯಾವ ರೀತಿ ಇತ್ತು, ಯಾರೆಲ್ಲ ಔಟ್ ಆದ್ರು ಅಂತ ಹೇಳೋದಾದ್ರೆ, ಖಂಡಿತವಾಗ್ಲೂ ಮೊದಲೇ 8 ಜನ ಇರ್ತಾರೆ. 3 ಜನ ಫೀಮೇಲ್ಸ್ ಗೊತ್ತೇ ಇರುತ್ತೆ, ರಘು, ಸುಧೀರು, ನಮ್ಮ ಧ್ರುವಂತು. ಫೀಮೇಲ್ ತಗೊಂಡಾಗ ರಾಶಿಕಾ, ರಕ್ಷಿತಾ, ರಿಷಾ ಗೌಡ, ಅಶ್ವಿನಿ, ಜಾಹ್ನವಿ. 8 ಜನ ಇರೋದ್ರಿಂದ ಏನ್ ಮಾಡಿದಾರೆ ಬಿಗ್ ಬಾಸ್, ಎರಡು ಟೀಮ್ ಮಾಡಿದಾರೆ. ಅದರಲ್ಲೇ ಅಂದ್ರೆ ಫೀಮೇಲ್ ಕಂಟೆಸ್ಟೆಂಟ್ಗಳೇ ಬೇರೆ, ಪುರುಷರ ಕಂಟೆಸ್ಟೆಂಟ್ಗಳೇ ಬೇರೆ. ಒಂದ್ಸಲ ಫೀಮೇಲ್ ಕಂಟೆಸ್ಟೆಂಟ್ಗಳನ್ನ ಅಕ್ಕಾಡಕ್ ಬಿಡ್ತಾರೆ. ಏನಂದ್ರೆ ಬಾಲ್ ಕೊಟ್ಟಿರ್ತಾರೆ, ಒಂದು ದೊಡ್ಡದ ಬಾಲು. ಆ ಬಾಲ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು. ಒಂದು ಚೌಕಟ್ಟಿರುತ್ತೆ, ಆ ಚೌಕಟ್ಟಲ್ಲೇ ಪ್ರೊಟೆಕ್ಟ್ ಮಾಡ್ಕೋಬೇಕು. ಯಾರ್ ಬಾಲ್ ಆದ್ರೆ first out of the box ಆಗುತ್ತೋ ಅವ್ರು ಹೆಲ್ಮೆಟ್ ಹಾಕ್ತಾರೆ, ಅಂದ್ರೆ ಆ ಟಾಸ್ಕ್ ಅಂತ ಔಟ್ ಆಗ್ತಾರೆ. ಆ ರೀತಿ 4 ರೌಂಡ್ಸ್ ಇರುತ್ತೆ, ಇಲ್ಲ 3 ರೌಂಡ್ಸ್ ಇರುತ್ತೆ. ಆ 3 ರೌಂಡ್ಸ್ ಅಲ್ಲಿ ಯಾರಾದ್ರೆ ವಿನ್ ಆಗ್ತಾರೋ ಅವರು ಕೊನೆಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾರೆ. ಆ ರೌಂಡ್ ಅಲ್ಲಿ ಆ ಚೌಕಟ್ಟಾದ ಬಾಲಲ್ಲಿ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಅಶ್ವಿನಿ ಗೌಡ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಫಿಮೇಲ್ ಕಂಟೆಸ್ಟೆಂಟ್ಗಳಲ್ಲಿ ಅಶ್ವಿನಿ ಗೌಡ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಸೆಲೆಕ್ಟ್ ಆಗಿದ್ದಾರೆ. ಒಂದ್ ವೇಳೆ ಒಬ್ರು ತಗೊಂಡ್ರೆ, ನಾನು 3 ರೌಂಡ್ ನೋಡಿದೆ, 3 ರೌಂಡಲ್ಲಿ ನಮ್ಮ ರಕ್ಷಿತ್ ಔಟ್ ಆದ್ರು, ರಾಶಿಕಾ ಔಟ್ ಆದ್ರು, ರಿಷಾ ಔಟ್ ಆದ್ರು, ಕೊನೆಗೆ ಅಶ್ವಿನಿ ಜಾಹ್ನವಿ ಅವ್ರು ಉಳಿತಾರೆ. ಈ ಅಶ್ವಿನಿ ಜಾಹ್ನವಿ ಅವರು ಉಳಿದಾಗ ಏನಾಗುತ್ತೆ ಅಂದ್ರೆ, ಯಾರಾದ್ರೆ ಕೊನೆವರೆಗೂ ಇಲ್ತಾರೋ ಅವರೇ ಕ್ಯಾಪ್ಟನ್ಟಿ ಟಾಸ್ಕ್ ಆಡೋಕೆ ಗೆಲ್ತಾರೆ. ಯಾಕಂದ್ರೆ ಇನ್ನಿಲ್ಲಿ ಪುರುಷರು ಇರ್ತಾರಲ್ಲ ಮೂವರು, ಆ ಮೂವರಲ್ಲಿ ಯಾರಾದ್ರೂ ಒಬ್ರು ಬರ್ತಾರೆ. ಆ ಮೂವರಲ್ಲಿ ಯಾರು ಒಬ್ರು ಬಂದು ಅಂತ ಹೇಳೋದಾದ್ರೆ, ನಮ್ಮ ರಘು ಅವರು ಸೆಲೆಕ್ಟ್ ಆಗಿದ್ರೆ ಧ್ರುವಂತ್ ಅವ್ರು ಫಸ್ಟ್ ರೌಂಡ್ ಔಟ್ ಆಗ್ತಾರೆ, ಸೆಕೆಂಡ್ ರೌಂಡ್ ಸುಧೀರ್ ಔಟ್ ಆಗ್ತಾರೆ, ಕೊನೆಗೆ ರಘು ಅವರು ಉಳಿತಾರೆ. ರಘು ಅವರು ಮತ್ತೆ ನಮ್ಮ ಅಶ್ವಿನಿ ಅವರು ಈ ವಾರದ ಕ್ಯಾಪ್ಟನ್ಟಿ ಟಾಸ್ಕ್ ಆಡಕ್ಕೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಒಂದ್ ವೇಳೆ ಫಿಮೇಲ್ ಕಂಟೆಸ್ಟೆಂಟ್ಗಳು ಇಬ್ಬರು ತಗೊಂಡ್ರೆ ಜಾನಿ ಅವರು ಇರ್ತಾರೆ, ಇಲ್ಲಾಂದ್ರೆ ಅಶ್ವಿನಿ ರಘು ಫಿಕ್ಸ್ ಅನ್ಕೋಬಿಡಿ. ಅಶ್ವಿನಿ ರಘು ಈ ವಾರದ ಕ್ಯಾಪ್ಟನ್ಟಿ ಟಾಸ್ಕ್ ಆಡ್ತಾರೆ. ಅವ್ರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಕ್ಯಾಪ್ಟನ್ ಆಗೋದು ಕಡ ಖಂಡಿತವಾಗ್ಲೂ ಖಚಿತ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಕಿಚ್ಚನ ಚಪ್ಪಾಳ ಬಗ್ಗೆನೇ ಒಂದು ಏನ್ ಹೇಳ್ತಾರೆ, ಅನುಮಾನ ಹುಟ್ಟಿಸ್ತಾರೆ. ಅನುಮಾನ ಅಂದ್ರೆ ಕಿಚ್ಚನ ಚಪ್ಪಾಳೆ ಹೇಗ್ ಬಂತು, ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದು ವೇಸ್ಟು, ಕಿಚ್ಚನ ಚಪ್ಪಾಳೆ ಕೊಡೋಕೆ ಬುದ್ಧಿಲ್ವ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ನಮ್ಮ ಅಶ್ವಿನಿ, ಜಾಹ್ನವಿ, ರಿಷಾ ಗೌಡು. ಯಾಕೆಂದ್ರೆ ಗಿಲ್ಲಿಗೆ ಕಿಚ್ಚನ ಚಪ್ಪಾಳೆ ಹೇಗ್ ಬಂತು, ಯಾಕೆ ಬಂತು ಅಂತ ನಮ್ಮ ರಿಷಾ ಗೌಡ ಕೇಳ್ತಾ ಇದ್ದಾರೆ.
ಗಿಲ್ಲಿ ಏನ್ ಮಾಡ್ತಾ ಇದ್ರು, ಏನ್ ಆಟ ಆಡ್ತಾ ಇದ್ರು, ಯಾಕೆ ಬಂತು ಎಲ್ಲ ಹೊರಗಡೆ ಎಪಿಸೋಡ್ ಎಲ್ಲ ನೋಡಿದ್ದಾರೆ, ನೋಡೇ ಹೋಗಿದ್ದಾರೆ. ಆದ್ರೂ ಕೂಡ ಹೊರಗಡೆ ನೀ ಇಷ್ಟೆಲ್ಲ ಕಾಮಿಡಿ ಮಾಡ್ತೀಯಾ, ಇಷ್ಟೆಲ್ಲ ಜೋಕ್ ಮಾಡ್ತೀಯಾ, ಇಷ್ಟೆಲ್ಲ ಈ ರೀತಿ ಇರ್ತೀಯ, ನಿಂಗೆ ಕಿಚ್ಚನ್ ಚಪ್ಪಾಳೆ ಏನಕ್ಕೆ ಕೊಟ್ರು ಅಂತ ಪ್ರಶ್ನೆ ಮಾಡ್ತಾರೆ. ಆದ್ರೆ ಕಿಚ್ಚನ್ ಚಪ್ಪಾಳೆ ಕೊಟ್ಟಿದ್ದೇ ತಪ್ಪಂತ ಇವ್ರ ಪ್ರಕಾರ. ಅದನ್ನ ಮತ್ತೆ ಅಶ್ವಿನಿ ಜಾನ್ ಅವರು ಪದೇ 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 ಪ್ರೊಟೆಕ್ಟ್ ಮಾಡ್ತಿರ್ತಾರೆ. ಏನಂತಂದ್ರೆ ನಮ್ಮಿಂದ ಬಂತು, ನಮ್ಮಿಂದ ಬಂತು, ನಮ್ಮಿಂದ ಬಂದಂತ. ನೀವು ಮಾಡಿರೋ ಕೆಲವು ತಪ್ಪುಗಳಿಂದ ಅವ್ರು ಕಿಚ್ಚನ್ ಚಪ್ಪಾಳೆ ಸಿಕ್ಕಿದೆ ವಿನಃ ನೀವೇನ್ ಕೊಡ್ಸಿಲ್ಲ ಅಲ್ಲಿ. ಇವ್ರು ಏನಂದ್ರೆ ಗಿಲ್ಲಿ ವೇಸ್ಟು, ಗಿಲ್ಲಿ ಕಾಮಿಡಿ ಪೀಸು, ಏನು ಇಲ್ಲ, ಆ ವ್ಯಕ್ತಿಗೆ ಕಿಚ್ಚನ್ ಚಪ್ಪಾಳೆ ಕೊಟ್ಟಿದ್ದಾರೆ, ಕಿಚ್ಚ ಸಾರದೆ ತಪ್ಪು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಲೈವಲ್ಲಿ. ಕಂಪ್ಲೀಟ್ ಆಗಿ ಎಲ್ಲೋ ವೀಕೆಂಡಲ್ಲಿ ಎಲ್ಲ ವಿಷಯಗಳಿಗೂ ಒಂದು ಕಾರ್ನರ್ ಆಗ್ತಾ ಇದ್ದಾರೆ ಅಶ್ವಿನಿ ಜಾನ್ವಿ ಅವರು. ಅಶ್ವಿನಿ ಅವರು ಪರವಾಗಿಲ್ಲ ಆಟ ಆಡ್ತಾರಂದ್ರೆ ಕೆಲವೆಲ್ಲ ಸುಳ್ಳುಗಳೆಲ್ಲ ಹೇಳ್ತಾರೆ, ಈ ಥರ ಎಲ್ಲ ಬ್ಲೇಮ್ಗೆಲ್ಲ ಮಾಡ್ತಾರೆ. ಇದೆಲ್ಲೋ ಅವರ ಒಂದು ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ಆಗುತ್ತೆ ಅಂತ ಅನಿಸ್ತಾ ಇದೆ. ಇಲ್ಲಾಂದ್ರೆ ಡೆಫಿನೆಟ್ಲಿ ಈ ವಾರದ ಕಿಚ್ಚನ್ ಚಪ್ಪಾಳೆ ಸಿಗೋದ್ರಲ್ಲಿ ತುಂಬಾ ಹೈ ಚಾನ್ಸಸ್ ಇತ್ತು. ಆದ್ರೆ ಹಾಲ್ ಕದ್ದಿರೋದು ಗೊತ್ತಿದ್ರು ಹೇಳಲಿಲ್ಲ, ಅದೊಂದು ತಪ್ಪಿದೆ. ಈಗ ಕಿಚ್ಚನ್ ಚಪ್ಪಾಳೆ ಕೊಟ್ಟಿದ್ದು ವೇಸ್ಟ್ ಅಂತಾರೆ. ಇದೆಲ್ಲ ಎಲ್ಲೋ ಒಂದ್ ಕಡೆ ತುಂಬಾ ರಾಂಗ್ ಆಗ್ತಾ ಇದೆ. ಈ ಸೀಸನ್ ಅಲ್ಲಿ ಕಂಟೆಸ್ಟೆಂಟ್ಗಳು ಶೋ ಆಗಿರ್ಬೋದು, ಬಿಗ್ ಬಾಸ್ನ ಒಂದು ಇದು ಶೋ ಆಗಿರ್ಬೋದು, ಕಲರ್ಸ್ ಕನ್ನಡ ಚಾನಲ್ ಆಗಿರ್ಬೋದು, ಬ್ಲೇಮ್ ಮಾಡ್ತಾ ಇದ್ದಾರೆ ಇನ್ನು ಕಂಟೆಸ್ಟೆಂಟ್ಗಳು. ನಿನ್ನೆ ಜಾಹ್ನವಿ ನೋಡಿದ್ರೆ ಚಾನಲ್ ಅವರು ಪುಷ್ ಮಾಡ್ತಾ ಇದ್ದಾರೆ ಸ್ಪಂದನನ, ರಾಶಿಕನ, ಇವ್ರನ್ನೆಲ್ಲ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಇವರೆಲ್ಲ ಇದು ಈ ರೀತಿ ಎಲ್ಲ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಎಲ್ಲೋ ತುಂಬಾ ರಾಂಗ್ ಕನ್ವೆ ಆಗ್ತಾ ಇದೆ. ವೀಕೆಂಡ್ ಅಲ್ಲಿ ಇದ್ರ ಬಗ್ಗೆ ತುಂಬಾ ಚರ್ಚೆ ಇರುತ್ತೆ ಖಂಡಿತವಾಗ್ಲೂ. ರಕ್ಷಿತನ ವಿಷಯನ ಮರೆತೋಗಿ ಈ ವಿಷಯದ ಮೇಲೆ ಬಿದ್ರು ಬೀಳ್ಬೋದು ಕಿಚ್ಚ ಸರ್ ಅಂತ ಹೇಳ್ಬೋದು. ಇದು ಆಗಿತ್ತು ಒಂದು ಲೈವ್ ಅಪ್ಡೇಟ್. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್.